ಒಂದು ತಿಂಗಳಿಗೆ 20 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡುವ ಯೂಟ್ಯೂಬ್ ಚಾನೆಲ್ ಅನ್ನ ಕೇಳಿದ್ದೀರಾ? ನೋಡಿದ್ದೀರಾ? ಖಂಡಿತವಾಗ್ಲೂ ಇದೆಯಂತೆ. ನಮ್ಮ ಟಿವಿ ವಿಕ್ರಮ ಪೋಸ್ಟ್ ಕಾರ್ಡ್ ಖ್ಯಾತಿಯ ಮಹೇಶ್ ವಿಕ್ರಮ್ ಹೆಗ್ಡೆಯವರು ಫೇಸ್ಬುಕ್ ಅಲ್ಲಿ ಬರ್ಕೊಂಡಿರುವಂತದ್ದು, ತಾವೇ ಬರ್ಕೊಂಡಿರುವಂತದ್ದು ಹೇಳ್ತಾರೆ ಅವರು. ಒಂದು ತಿಂಗಳಿಗೆ ಪೋಸ್ಟ್ ಕಾರ್ಡ್ ಮತ್ತು ಟಿವಿ ವಿಕ್ರಮಗೆ ಒಂದು ತಿಂಗಳಿಗೆ 20 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೇನೆ, ಮೋದಿಯ ಪರವಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಮೇಲೆ ಒಂದು ಕೇಸ್ ಆಗಿದೆ, ನಾನು ಅಜ್ಞಾತ ಸ್ಥಾನದಲ್ಲಿದ್ದೇನೆ, ನನಗೆ ಯಾರು ಬಿಡಿಸ್ತಾ ಇಲ್ಲ ಅಂತೇಳಿ ತನ್ನ ಫೇಸ್ಬುಕ್ ಪೇಜಲ್ಲಿ ಅವರು ಬರ್ಕೊಂಡಿದ್ದಾರೆ. ಒಂದು ಯೂಟ್ಯೂಬ್ ಚಾನೆಲ್ಗೆ 20 ಲಕ್ಷ ಖರ್ಚು ಮಾಡ್ತಾರೆ ಅಂತಂದ್ರೆ ಇವರಿಗೆ ಆದಾಯದ ಮೂಲ ಯಾವುದು? ಬಹಳಷ್ಟು ಜನ ಹೇಳ್ಬೋದು ಯೂಟ್ಯೂಬಲ್ಲಿ ಹಣ ಬರುತ್ತೆ ಅಂತೇಳಿ. ಒಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋಗಳನ್ನು ನೀವು ಅಪ್ಲೋಡ್ ಮಾಡಿದ್ರೆ 1 ಲಕ್ಷ ವ್ಯೂಸ್ ಹೋದ್ರೆ, 1 ಲಕ್ಷ ಜನ ಅದನ್ನ ನೋಡಿದ್ರೆ 1800ರಿಂದ 2000 ರೂಪಾಯಿ ಮಾತ್ರ ಯೂಟ್ಯೂಬ್ನವರು ಕೊಡ್ತಾರೆ. 1800ರಿಂದ 2000 ಮಾತ್ರ, ಅದು 1 ಲಕ್ಷ ವ್ಯೂಸ್ ಹೋಗ್ಬೇಕು. ಟಿವಿ ವಿಕ್ರಮದ ಅಂಕಿ ಅಂಶಗಳನ್ನು ನೀವು ತಗೊಳ್ಳೋದಾದ್ರೆ ಒಂದು ದಿನಕ್ಕೆ 3 ಲಕ್ಷ ಜನ ಅವರ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾರೆ ಅಂತ ಇಟ್ಕೊಳ್ಳಿ. ಅವರೇಜ್ 3 ಲಕ್ಷ ಜನ ಅಂತ ಇಟ್ಕೊಳ್ಳಿ. ಒಂದು ದಿನಕ್ಕೆ 6000 ರೂಪಾಯಿ ಯೂಟ್ಯೂಬ್ ಹಣ ಕೊಡುತ್ತೆ ಅಂತ ಇಟ್ಕೊಳ್ಳಿ. ತಿಂಗಳಿಗೆ ಎಷ್ಟಾಯ್ತು? 30 ದಿನಕ್ಕೆ 1,80,000 ಆಯ್ತು. 2 ಲಕ್ಷ ಅಂತ ಇಟ್ಕೊಳ್ಳಿ, 3 ಲಕ್ಷ ಅಂತ ಇಟ್ಕೊಳ್ಳಿ. 3 ಲಕ್ಷ ರೂಪಾಯಿ ಯೂಟ್ಯೂಬ್ ಇವರಿಗೆ ಹಣ ಕೊಡುತ್ತೆ. ಆದ್ರೆ 17 ಲಕ್ಷ ರೂಪಾಯಿ ಎಲ್ಲಿಂದ ತರ್ತಾರೆ ಇವರು? ಇದು ನಾನು ಸೃಷ್ಟಿ ಮಾಡಿದ್ದಲ್ಲ, ಕಲ್ಪನೆ ಮಾಡಿದ್ದಲ್ಲ. ಇದೇ ಟಿವಿ ವಿಕ್ರಮದ ಭಾರತೀಯ ಜನತಾ ಪಕ್ಷದ ಮುಖವಾಣಿ ನಾನು ಅಂತ ಹೇಳ್ಕೊಳ್ಳುವಂತಹ ಮಹೇಶ್ ವಿಕ್ರಮ್ ಹೆಗ್ಡೆಯವರು ಹಾಕಿರುವಂತಹ ಪೋಸ್ಟಿನಲ್ಲಿ 20 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಖರ್ಚು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾದ್ರೆ 17 ಲಕ್ಷ ರೂಪಾಯಿ ಎಲ್ಲಿಂದ ಬರುತ್ತೆ ಇವರಿಗೆ? ಇವರಿಗೆ ಆದಾಯದ ಮೂಲ ಯಾವುದು? ಒಂದು ವರ್ಷಕ್ಕೆ 2 ಕೋಟಿ 40 ಲಕ್ಷ ರೂಪಾಯಿಗಳು, 2 ಕೋಟಿ 40 ಲಕ್ಷ ರೂಪಾಯಿ ಇವರು ಇನ್ವೆಸ್ಟ್ ಮಾಡ್ತಾರೆ ಒಂದು ಯೂಟ್ಯೂಬ್ ಚಾನೆಲ್ಗೆ ಅಂತಂದ್ರೆ ಇವರಿಗೆ ಅದರಿಂದ ಎಲ್ಲಿಂದ ಆದಾಯ ಬರುತ್ತೆ, ಎಲ್ಲಿಂದ ಸಂಪನ್ಮೂಲ ಬರುತ್ತೆ, ಯಾರು ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ? ನಮ್ಗೆ ಆತಂಕ ಇರೋದು ಅದಲ್ಲ. ಈಗಾಗಲೇ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಧ್ಯಮಗಳನ್ನ ರಾಜಕೀಯ ಪಕ್ಷಗಳು ಕೊಂಡುಕೊಂಡಾಗಿದೆ. ಎಲ್ಲ ಪತ್ರಕರ್ತರು ಬಹುತೇಕ ಮಾರಾಟ ಆಗಿದ್ದಾರೆ, ಬಹುತೇಕ ಮಾರಾಟ ಆಗಿದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು, ಧ್ರುವ ರಾಠಿ ಅಂತವರು, ರವೀಶ್ ಕುಮಾರ್ ಅಂತವರು, ಇಂಥವರು ಇವತ್ತು ಏನು ಉತ್ತರ ಭಾರತದಲ್ಲಿ ನೇರವಾಗಿ ಎದುರಿಸ್ತಾ ಇದ್ದಾರೆ ಯೂಟ್ಯೂಬ್ ಮೂಲಕ. ಯಾವುದೇ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಸರ್ಕಾರಗಳ ವಿರುದ್ಧ ಮಾತನಾಡ್ತಾ ಇಲ್ಲ, ಚುನಾವಣೆ ಬಂದರೂ ಮಾತಾಡ್ತಾ ಇಲ್ಲ. ಇಲ್ಲಿ ಟಿವಿ ವಿಕ್ರಮ ಅಂತವು ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳಿದ್ದಾರೆ. ಈ ರವೀಂದ್ರ ಕ್ರಿಯೇಷನ್ಸ್ ಅಂತೇಳಿ ಒಂದಷ್ಟು ಯೂಟ್ಯೂಬ್ ಅವರು ನೇರವಾಗಿ ಹೇಳ್ತಾರೆ, ಸಂವಾದ ಅಂತ ಚಾನೆಲ್ಗಳು ಇವರು ನೇರವಾಗಿ ಏನು ಹೇಳ್ತಾರೆ, ನಾವು ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ ಅಂತ ನೇರವಾಗಿ ಹೇಳ್ಕೊಳ್ತಾರೆ. ಇದು ಪತ್ರಿಕೋದ್ಯಮ.
ಯಾವ ಸ್ಥಿತಿ, ಯಾವ ರೀತಿಗೆ ಹೋಗ್ತಾ ಇದೆ, ಯಾವ ಸ್ಥಿತಿಗೆ ತಲುಪುತ್ತಾ ಇದೆ, ಪತ್ರಕರ್ತರು ಯಾವ ಹಂತಕ್ಕೆ ತಲುಪ್ತಾ ಇದ್ದಾರೆ, ಈ ಪತ್ರಿಕೋದ್ಯಮವನ್ನು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಇರುವಂತಹ ಜೀವಂತ ಸಾಕ್ಷಿ. ನಾವು ಯಾವ ಹಂತಕ್ಕೆ ಹೋಗ್ತಾ ಇದ್ದೀವಿ? ಸ್ಯಾಟಲೈಟ್ ಚಾನೆಲ್ಗಳು ಇವ್ರು ಮಾಡ್ತಾ ಇರುವಂತಹ ತಪ್ಪುಗಳನ್ನು ಹೇಳ್ತಾ ಇಲ್ಲ, ಯಾಕಂದ್ರೆ ಅವರು ಅದೇ ತಪ್ಪು ಮಾಡ್ತಾ ಇರುವಂಥದ್ದು, ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗ್ತಾ ಇರುವಂಥದ್ದು. ನಿಜಕ್ಕೂ ಆಶ್ಚರ್ಯ ಆಗಿದ್ದು ನನಗೆ, ಒಬ್ಬ ಮಹೇಶ್ ವಿಕ್ರಮ್ ಹೆಗಡೆ ತನ್ನ ಫೇಸ್ಬುಕ್ ಪೇಜಲ್ಲಿ ಒಂದು ತಿಂಗಳಿಗೆ 20 ಲಕ್ಷ ರೂಪಾಯಿಗಳನ್ನು ನಾನು ಯೂಟ್ಯೂಬ್ ಚಾನೆಲ್ಗೆ ಖರ್ಚು ಮಾಡ್ತೀವಿ ಅಂತೇಳಿ ಮಾಡ್ತಾರೆ. ನಾವು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತೀವಿ, ನಾವು ಎಡಿಟ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ, ನಮಗೂ ಸಣ್ಣ ಪುಟ್ಟ ರೆವೆನ್ಯೂ ಬರುತ್ತೆ. ಇವರು 20 ಲಕ್ಷ ರೂಪಾಯಿ ಖರ್ಚು ಮಾಡುವಂಥದ್ದು ಏನಿದೆ ಅಂತ ನಮ್ಗೆ ಅರ್ಥ ಆಗಲಿಲ್ಲ. ನನ್ನ ಮೇಲೆ ಕೇಸ್ ಆಗಿದೆ, ನನ್ನ ಮೇಲೆ ಕಂಪ್ಲೇಂಟ್ ಆಗಿದೆ, ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ, ನಾನು ಅಜ್ಞಾತ ಸ್ಥಾನದಲ್ಲಿದ್ದೀನಿ, ನನ್ನ ಬಿಡಿಸಿ, ಭಾರತೀಯ ಜನತಾ ಪಕ್ಷದವರೇ ಬಿಡಿಸಿ ಅಂತ ಹೇಳ್ಬಿಟ್ಟು ನಿನ್ನೆ ಒಂದು ಪೋಸ್ಟ್ ಹಾಕ್ತಾರೆ, ಅದು ಬಹಳಷ್ಟು ಶೇರ್ಗಳು ಮಾಡ್ಕೊಳ್ತಾರೆ. ಇವತ್ತೊಂದು ಪೋಸ್ಟ್ ಹಾಕ್ತಾರೆ, ವಿಜಯೇಂದ್ರರವರು, ಸುನೀಲ್ ಕುಮಾರ್ ಅವರು, ಭಾರತೀಯ ಜನತಾ ಪಕ್ಷದ ಮುಖ್ಯಸ್ಥರುಗಳು ನನಗೆ ಫೋನ್ ಮಾಡಿ ನೈತಿಕ ಬೆಂಬಲ ಕೊಟ್ಟಿದ್ದಾರೆ, ನನಗೆ ಸಹಾಯಕ್ಕೆ ನಿಲ್ತೀನಿ ಅಂತಿದ್ದಾರೆ, ಅದಕ್ಕೋಸ್ಕರವಾಗಿ ಆ ಹಳೆ ಪೋಸ್ಟನ್ನು ನಾನು ಡಿಲೀಟ್ ಮಾಡಿದ್ದೀನಿ ಅಂತೇಳಿ ಇನ್ನೊಂದು ಪೋಸ್ಟನ್ನು ಹಾಕ್ತಾರೆ ಇವರು. ನಾನು ಮೋದಿಯ ಪರವಾಗಿ ಪ್ರಚಾರ ಸ್ಟಾರ್ಟ್ ಮಾಡಿದೆ, ಮುಂದುವರಿಸ್ತೀನಿ, ನಾನು ಮೋದಿಯನ್ನ ಗೆಲ್ಲಿಸ್ತೀನಿ ಅಂತೇಳಿ ನೇರವಾಗಿ ಒಂದು ಪೋಸ್ಟ್ ಹಾಕ್ತಾರೆ, ಮತ್ತೊಂದು ಪೋಸ್ಟ್ ಹಾಕ್ತಾರೆ. ಇದೇನಾ ಪ್ರಜಾಪ್ರಭುತ್ವ? ನಾವು 140 ಕೋಟಿ ಜನಸಂಖ್ಯೆ ಇರುವಂತಹ ಭಾರತದ ಪ್ರಜೆಗಳು, ನಮ್ಮ ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆ ಇರುವಂತಹ ಕನ್ನಡಿಗರು ಇವತ್ತು ನಮ್ಮ ಪ್ರಜಾಪ್ರಭುತ್ವವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ನಿಮಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಪದೇ ಪದೇ ಮಾಡ್ತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳೇ ಪ್ರಭುಗಳು. ಪ್ರಜೆಗಳು ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಈ ರೀತಿಯಾದಂಥದ್ದು ಉಟ್ಕೊಳ್ತವೆ. ನೇರವಾಗಿ ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗ್ತಾ ಇದ್ದಾವೆ, ನೇರವಾಗಿ ಪತ್ರಕರ್ತರು ಮಾರಾಟ ಆಗ್ತಾ ಇದ್ದಾರೆ, ನೇರವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕತ್ತು ಹಿಚುಕುವಂತಹ ಕೆಲಸ ಆಗ್ತಾ ಇದೆ. ನೀವು ಪ್ರಶ್ನೆ ಮಾಡಬೇಕು. ನೀವು ಪ್ರಶ್ನೆ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿಯುತ್ತೆ. ಪತ್ರಕರ್ತರು ಇವತ್ತು ಮಾರಾಟ ಆಗಿದ್ದಾರೆ, ಚಾನೆಲ್ಗಳು ಮಾರಾಟ ಆಗಿದ್ದಾವೆ. ಯಾತಕ್ಕಾಗಿದೆ ಅಂದ್ರೆ ಪ್ರಜೆಗಳು ಪ್ರಶ್ನೆ ಮಾಡ್ತಾ ಇಲ್ಲ, ನಾವು ಮಾಡಿದ್ದೇ ಸರಿ ಅಂತೇಳಿ. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪತ್ರಕರ್ತರುಗಳು ರೆವಿನ್ಯೂಗೋಸ್ಕರವಾಗಿ ರಾಜಕಾರಣಿಗಳ ಮನೆಯ ಬಾಗಿಲಲ್ಲಿ ನಿಂತು ಭಿಕ್ಷುಕರ ರೀತಿಯಲ್ಲಿ ಕೈ ಒಡ್ಡುತ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಗಿಫ್ಟ್ಗಳನ್ನು ತಗೊಳ್ಳೋ ಹೆಸರಿನಲ್ಲಿ ಕೈ ಒಡ್ಡುತ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಎಲೆಕ್ಷನ್ ಟೈಮಲ್ಲಿ ರೆವೆನ್ಯೂಗಳ ಹಿಂದೆ ಹೋಗಿ ಒಂದು ಕಾರ್ಯಕ್ರಮಕ್ಕೆ ನಾವು 3 ಲಕ್ಷ ಕೊಡಿ, 4 ಲಕ್ಷ ಕೊಡಿ, ನಿಮ್ಮ ಕಾರ್ಯಕ್ರಮಗಳನ್ನು ಮಾಡ್ತೇವೆ ಅಂತ ಕೇಳಿದ್ರೆ ನೋಡಿದ್ದೀವಿ. ರಾಜಕಾರಣಿಗಳ ಹಿಂದೆ ಹೋಗಿ ಭಿಕ್ಷುಕರ ತರ ಪತ್ರಕರ್ತರು ನಿಂತಿರುವುದನ್ನು ನಾವು ನೋಡಿದ್ದೀವಿ. ಇದು ಬಹಳ ಅಪಾಯಕಾರಿ ಬೆಳವಣಿಗೆ. ಎಲ್ಲಿಯವರೆಗೂ ಪತ್ರಕರ್ತರು ತಮ್ಮ ತನವನ್ನ ತಾವು ಮರೆತು, ತಮ್ಮ ಕರ್ತವ್ಯವನ್ನು ಮರೆತು ರಾಜಕಾರಣಿಗಳ ಓಲೈಕೆಗೆ, ರಾಜಕಾರಣಿಗಳ ಮನೆಯ ಬಾಗಿಲಲ್ಲಿ ನಿಂತುಕೊಳ್ಳುವಂತಹ ಪರಿಸ್ಥಿತಿ ಎಲ್ಲಿವರೆಗೂ ಇವರು ಬಿಡೋದಿಲ್ವೋ ಅಲ್ಲಿವರೆಗೂ ಪ್ರಜಾಪ್ರಭುತ್ವದಲ್ಲಿ ಪತ್ರಿಕೋದ್ಯಮಕ್ಕೆ ಕೊಟ್ಟಿರುವಂತಹ ಸ್ವಾತಂತ್ರ್ಯ ಇದಕ್ಕೆ ಅರ್ಥವೇ ಇರೋದಿಲ್ಲ.
ಸ್ವತಂತ್ರವನ್ನ ಬಳಸ್ಕೊಂಡು ಇವರು ಸ್ವಂತ ಲಾಭಕ್ಕೋಸ್ಕರ ಮಾಡ್ತಾ ಇರೋದೈತಲ್ಲ, ಇದು ಅವರಿಗೆ ಆತ್ಮವಂಚನೆ, ಆತ್ಮದ್ರೋಹ ಮಾಡ್ಕೊಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದೆ. ನಾವು ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ನಮ್ಮ ವಿಶ್ಲೇಷಣೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಬಹುದು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ಕೊಳ್ತೀವಿ. ಸ್ನೇಹಿತರೆ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಸದಾ ನಿಮ್ಮ AKSHARA MEDIAದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇವೆ.